ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿವೃಷ್ಟಿಯಿಂದಾದ ಬೆಳೆಹಾನಿಯ ಪ್ರಮಾಣದ ಕುರಿತು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎ_ಎಸ್_ಪಾಟೀಲ್ ನಡಹಳ್ಳಿ ಅವರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದ 1,24,000 ಹೆಕ್ಟೇರ್ ಪ್ರದೇಶ ಸಂಪೂರ್ಣ ಸಮೀಕ್ಷೆ ಪಾರದರ್ಶಕವಾಗಿ ನಡೆಸಿ ಒಂದೆರಡು ಎಕರೆಗೆ ಮಾತ್ರವಲ್ಲದೆ ಪ್ರತಿ ಎಕರೆ ಭೂಮಿಗೂ ರೈತರಿಗೆ ಪರಿಹಾರ ಒದಗಿಸುವಂತೆ ಅವರು ಕಾಂಗ್ರೆಸ್ ಸರ್ಕಾರವನ್ನು ಆಗ್ರಹಿಸಿದರು. ಶುಕ್ರವಾರ ತಮ್ಮ ತೋಟದ ಮನೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರಿಹಾರ ವಿತರಣೆಯಲ್ಲಿ ರೈತರಿಗೆ ನ್ಯಾಯ ಒದಗಿಸುವಂತೆ ವಿಜಯಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ ಎಂದು ಒತ್ತಿ ಹೇಳಿದರು. ಸಮಗ್ರ ಸಮೀಕ್ಷೆ ಮತ್ತು ಪಾರದರ್ಶಕತೆಗೆ ಆಗ್ರಹ. ಬೆಳೆಹಾನಿ ಸಮೀಕ್ಷೆ ಕಾರ್ಯದಲ್ಲಿ ಪಾರದರ್ಶಕತೆ ಕಡ್ಡಾಯ ಎಂದು ನಡಹಳ್ಳಿ ಆಗ್ರಹಿಸಿದರು. ಮಾಹಿತಿ ಬಹಿರಂಗಪಡಿಸಿ ಸಮೀಕ್ಷೆ ಮಾಡಿದ ವಿವರಗಳನ್ನು ಕೂಡಲೇ ಗ್ರಾಮ ಪಂಚಾಯಿತಿಗಳಲ್ಲಿ ಅಂಟಿಸಬೇಕು. ಜೊತೆಗೆ ಸರ್ವೆ ನಂಬರ್, ರೈತರ ಹೆಸರು ಮತ್ತು ಪರಿಹಾರದ ಮಾಹಿತಿಯನ್ನ ಕಡ್ಡಾಯವಾಗಿ ಆನ್ಲೈನ್ನಲ್ಲಿ ಒದಗಿಸಬೇಕು. ಅಧಿಕಾರಿಗಳು ಗ್ರಾಮಗಳಿಗೆ ತೆರಳಿ. ಇದು ರಾಜಕಾರಣ ಮಾಡುವ ಸಮಯವಲ್ಲ. ರೈತರು ಕಷ್ಟದಲ್ಲಿದ್ದಾರೆ, ಅವರಿಗೆ ಸಹಾಯ ಮಾಡಬೇಕು. ಕೂಡಲೇ ಜಿಲ್ಲಾಧಿಕಾರಿ, ತಹಶೀಲ್ದಾರ್, ತಲಾಟಿ, ಪಿಡಿಒ, ಕಂದಾಯ ಮತ್ತು ಕೃಷಿ ಅಧಿಕಾರಿಗಳು ಪ್ರತಿ ಹಳ್ಳಿಗಳಿಗೆ ಭೇಟಿ ನೀಡಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ್ತವ್ಯವನ್ನ ಮಾಡಿ ಸಮೀಕ್ಷೆ ಪೂರ್ಣಗೊಳಿಸಬೇಕು. ಜಮೀನುಗಳಲ್ಲಿ ನೀರು ನಿಂತಿದ್ದರೆ ಒಂದು ವಾರ ಸಮಯವನ್ನು ತೆಗೆದುಕೊಂಡಾದರೂ ಅಧಿಕಾರಿಗಳು ಸಮೀಕ್ಷೆಯನ್ನ ಮುಗಿಸಬೇಕು. ಪರಿಹಾರ ತಪ್ಪಿದರೆ ಸ್ಥಳೀಯ ಶಾಸಕರೇ ಹೊಣೆ. ರೈತರಿಗೆ ಪರಿಹಾರ ಒದಗಿಸುವ ವಿಷಯದಲ್ಲಿ ವಿಳಂಬವಾದರೆ ಅಥವಾ ಯಾರಾದರೂ ರೈತರು ಪರಿಹಾರದಿಂದ ವಂಚಿತರಾದರೆ ಅಧಿಕಾರಿಗಳ ಜೊತೆ ಸ್ಥಳೀಯ ಶಾಸಕರನ್ನ ಹೊಣೆ ಮಾಡುವುದಾಗಿ ನಡಹಳ್ಳಿ ಸ್ಪಷ್ಟ ಎಚ್ಚರಿಕೆ ನೀಡಿದರು. ಈ ಮುಂಚೆ ದಸರಾ ಹಬ್ಬದವರೆಗೆ ಗಡುವು ನೀಡಿದ್ದರೂ ಪರಿಹಾರ ಒದಗಿಸಿಲ್ಲ. ಹೀಗಾಗಿ ನಾನು ಅಕ್ಟೋಬರ್ 6ರಿಂದ ಮತಕ್ಷೇತ್ರದ ಪ್ರತಿ ಹಳ್ಳಿಗೂ ಭೇಟಿ ನೀಡುತ್ತೇನೆ. ಒಬ್ಬ ರೈತನು ಪರಿಹಾರದಿಂದ ವಂಚಿತವಾಗಲು ಈ ನಡಹಳ್ಳಿ ಬಿಡುವುದಿಲ್ಲವೆಂದು ಘೋಷಿಸಿದರು.
ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಇದನ್ನು ಒತ್ತಾಯ ಮಾಡ್ತೇನೆ. ಎಷ್ಟು ಸರ್ವೆ ಆಗಬೇಕು? 1,24,000 ಹೆಕ್ಟೇರ್ ಪ್ರದೇಶ ಸಂಪೂರ್ಣ ಸರ್ವೆ ಆಗಬೇಕು. ಕಬ್ಬಿನ ಬೆಳೆನೂ ಕೂಡ ಬಿದ್ದೋಗಿದೆ. ಹಾನಿಗೊಳಗಾದಂಥ ಪ್ರತಿ ಎಕರೆ ಭೂಮಿಗೂ ಕೂಡ ಪರಿಹಾರ ಕೊಡಬೇಕು. ಪ್ರತಿ ಎಕರೆ ಭೂಮಿಗೂ ಕೂಡ ಪರಿಹಾರ ಕೊಡಬೇಕು ರೈತನಿಗೆ. ಸುಮ್ಮನೆ ಏನೋ 1 ಎಕರೆ ಕೊಟ್ಟೆ, 2 ಎಕರೆ ಕೊಟ್ಟೆ, 3 ಎಕರೆ ಕೊಟ್ಟೆ ರೈತನಿಗೆ ಪ್ರಯೋಜನ ಇಲ್ಲ. ಎಂಟೈರ್ ಕ್ರಾಪ್ ಪ್ಲೇಸ್ ಏನಾಗಿದೆ ಅಸೆಸ್ ಆಗಬೇಕು ಮತ್ತು ಅವನಿಗೆ ಪರಿಹಾರ ಸಿಗಬೇಕು.
ಅಧಿಕಾರಿಗಳು ಪ್ರತಿ ಊರಲ್ಲಿ ಹೋಗಿ ನಿಯಮ ಏನು ಹೇಳ್ತದೆ ಗೊತ್ತಾ? ಇದನ್ನ ಪಟ್ಟಿನ ಪಂಚಾಯತಿ ಮುಂದೆ ಹಚ್ಚಬೇಕು, ಸರ್ವೆ ಮಾಡಿ. ಸುಮ್ಮನೆ ಅವನು ಸರ್ವೆ ಮಾಡಿ ಯಾರ್ದೋ ಒಂದು ಹೆಸರು ಕಳಿಸ್ಬಿಟ್ಟು ತನಗೆ ಬೇಕಾದವ್ರಿಗೆ 10 ಮಂದಿಗೆ ಕೊಟ್ಟು ಆ ರೀತಿ ಮಾಡ್ಲಿಕ್ಕೆ ಬರೋದು. ಪಾರದರ್ಶಕವಾಗಿರ್ಬೇಕು. ಯಾವ್ಯಾವ ರೈತಂದು ಯಾವ ಸರ್ವೆ ನಂಬರ್ ಎಷ್ಟು ಹೋಗಿದೆ ಅಂತಕ್ಕಂಥದ್ದು ಎಲ್ಲರೂ ಕೂಡ, ಇವನ್ ಮೀಡಿಯಾದವರು ಕೂಡ, ನೀವು ಕೂಡ ಆನ್ಲೈನ್ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಸಿಗ್ಬೇಕು ನಿಮ್ಗೆ. ಪ್ರತಿ ಊರು ವೈಸ್ ಸಿಗಬೇಕು, ರೈತನ ಹೆಸರಿನ ವೈಸ್, ಕುಟುಂಬ ಸಮೇತ ರೈತನ ವೈಸ್ ಸಿಗಬೇಕು. ಆ ಪರಿಹಾರ ಎಷ್ಟು ಕೊಟ್ಟರು ಅಂತಲೂ ಕೂಡ ಆನ್ಲೈನಲ್ಲಿ ಸಿಗಬೇಕಲ್ಲ. ಇದು ತಂತ್ರಾಂಶ ಮಾಡಿರ್ತಕ್ಕಂಥದ್ದು, ಇದು ಡಿಜಿಟಲೈಸೇಷನ್ ಮಾಡಿದ್ದಾರೆ. ಅದು ನಾನು ಡಿಮ್ಯಾಂಡ್ ಮಾಡ್ತೇನೆ ತಹಸೀಲ್ದಾರ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ, ಅದಕ್ಕಿಂತಲೂ ಹೆಚ್ಚಾಗಿ ಅಧಿಕಾರಿಗಳಿಗಿಂತಲೂ ಹೆಚ್ಚಾಗಿ ಉಸ್ತುವಾರಿ ಸಚಿವನಿಗೆ ಮತ್ತು ಆಡಳಿತ ಪಕ್ಷದ ಶಾಸಕರುಗಳಿಗೆ. ನಮ್ಮ ಜಿಲ್ಲೆಯಲ್ಲಿ ಇಬ್ಬರು ಸಚಿವರುಗಳಿದ್ದಾರೆ, ಒಬ್ಬರು ನಮ್ಮ ಜಿಲ್ಲೆಯವರು ಹೌದು ಮತ್ತು ಉಸ್ತುವಾರಿ ಸಚಿವರು ಹೌದು. MB ಪಾಟೀಲರು, ಶಿವಾನಂದ ಪಾಟೀಲ್ರು ಇಬ್ಬರು ಸಚಿವರಿದ್ದಾರೆ ಮತ್ತು ಎಲ್ಲ ಶಾಸಕರು, ಎಲ್ಲ ಬಹುತೇಕ ಎಲ್ಲ ಆಡಳಿತ ಪಕ್ಷದವರು ಇದ್ದಾರೆ. ಒಂದು ಒಬ್ಬರು ಬಿಟ್ಟರೆ, ದೇವರಹಿಪ್ಪರಗಿ ಶಾಸಕರು ಬಿಟ್ಟರೆ ಉಳಿದವರೆಲ್ಲರೂ ಕಾಂಗ್ರೆಸ್ಸಿನ ಶಾಸಕರುಗಳಿದ್ದಾರೆ. ನಿಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ ಜಿಲ್ಲೆದು. ರೈತನಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ನೀವು ಅಧಿಕಾರಿಗಳ ಮೇಲೆ ಬಿಟ್ಟರೆ ಅವರು ಅಲ್ಲಿಂದ 4 ಜನ ಇಲ್ಲಿಂದ 4 ಜನ ಮಾಡಿ ಹೋಗ್ಬಿಡ್ತಾರೆ. ಇಲ್ಲಿರುವಂಥ ಸ್ಥಳೀಯ ಶಾಸಕರು, ನಾನು ಆಗ್ರಹ ಮಾಡ್ತೇನೆ, ನಾನು ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಹೆಂಗಿದ್ರು ಚುನಾವಣೆ ಮುಗಿದ ಮೇಲೆ ಪಾಪ ಅವ್ರಿಗೆ ಓಟ್ ಹಾಕಿದವ್ರಿಗೆ ಧನ್ಯವಾದ ಹೇಳೋಕ್ಕೂ ಹೋಗಿಲ್ಲ, ಪ್ರತಿ ಹಳ್ಳಿಗೆ ಹೋಗಿಲ್ಲ ನೀವು. ಈಗಾದರೂ ಹೋಗ್ರಿ, ಕಷ್ಟದಲ್ಲಿದ್ದಾರೆ ರೈತರು, ಪ್ರತಿ ಹಳ್ಳಿಗೆ ಹೋಗ್ರಿ. ನಿಮ್ಗೆ ಜನ ಆಯ್ಕೆ ಮಾಡಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ, ಹೋಗ್ರಿ, ರೈತರ ಜೊತೆ ಕೂತ್ಕೊಳ್ಳಿ, ಚರ್ಚೆ ಮಾಡಿ, ಎಷ್ಟು ಹಾನಾಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ಹಾನಿಗೊಳಗಾದಂಥ ಪ್ರದೇಶಕ್ಕೆ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಸ್ಥಳೀಯ ಕಾಂಗ್ರೆಸ್ಸಿನ ಶಾಸಕರು ಅಪ್ಪಾಜಿ ನಾಡಗೌಡರು ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ. ನಾನು ಸ್ವತಃ ನಾಳೆ ಒಂದಿನ ನಮ್ಮ ವಿರೋಧ ಪಕ್ಷದ ನಾಯಕರು ಬರ್ತಾ ಇದ್ದಾರೆ. ನಾಳೆ 5ನೇ ತಾರೀಕು ಆದಮೇಲೆ 6ನೇ ತಾರೀಕಿಂದ ನಾನು ಸ್ವತಃ ಪ್ರವಾಸ ಮಾಡ್ತಾ ಇದ್ದೇನೆ.
ನಾನು ರೈತರದ್ದು ಹೊಲಗಳಿಗೆ ಹೋಗ್ತಾ ಇದ್ದೇನೆ. 6ನೇ ತಾರೀಕು ನಮ್ಮ ನಾಲತ್ವಾಡ ಹೋಬಳಿ ಇಂದ ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇ ದಿನ ನಾಲತ್ವಾಡದ ಹೋಬಳಿಗೆ ಹೋಗ್ತಾ ಇದ್ದೇನೆ, ಹೋಬಳಿ ಹಳ್ಳಿಗಳಿಗೆಲ್ಲ ಹೋಗ್ತಾ ಇದ್ದೇನೆ. 7ನೇ ತಾರೀಕು ನಮ್ಮ ಡೌಳಿಗೆ ಹೋಬಳಿ ಹಳ್ಳಿಗಳಿಗೆ ಪ್ರವಾಸ ಮಾಡ್ತಾ ಇದ್ದೇನೆ. 8ನೇ ತಾರೀಕು ಮುದ್ದೇಬಿಹಾಳದ ಹೋಬಳಿ ಹಳ್ಳಿಗಳಿಗೆ ಪ್ರವಾಸ ಮಾಡ್ತಾ ಇದ್ದೇನೆ. ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ರೈತರಿಗೆಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಪರಿಹಾರವನ್ನು ಪಡಿಬೇಕಾಗಿರೋದು ನಿಮ್ಮ ಹಕ್ಕು, ಯಾರ ಮುಲಾಜಿಯಿಂದ ಕೊಡಬೇಕಾದದ್ದಿಲ್ಲ, ನಿಮ್ಮ ಹಕ್ಕದು. ಅದಕ್ಕೆ ಪ್ರತಿಯೊಬ್ಬ ರೈತರು ಹೊಲಗಳಲ್ಲಿ ನಷ್ಟ ಆಗಿದೆ, ನಿಮ್ಮ ಹೊಲಗಳನ್ನ ಆನ್ಲೈನಲ್ಲಿ ಕಂಪ್ಲೀಟ್ ಬಂದು ಸರ್ವೆ ಮಾಡಿ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ್ರೆ ಅಂದ್ರೆ ಚೆಕ್ ಮಾಡ್ಕೊಳ್ಳಿ, ಮನೇಲಿ ಮಲ್ಕೋಬೇಡಿ, ಇಷ್ಟನ್ನು ಹಚ್ಚಬೇಕು. ಹಚ್ಚದೆ ಹೋದರೆ ರೈತರು ಬಾರ್ಕೋಲ್ ತೊಗೊಂಡು ನನ್ನ ಜೊತೆಗೆ ಬನ್ನಿ, ಧರಣಿ ಕುಂತಾದರೂ ಸರಿ ನಾವು ನಮ್ಮ ರೈತರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಖಂಡಿತವಾಗಲೂ ಕೂಡ ಮಾಡ್ತೇವೆ. ಯಾವ ಕಾರಣಕ್ಕೂ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಾವು ಅದಕ್ಕೆ ಅವಕಾಶ ಕೊಡ್ತೇವೆ. ಸ್ಥಳೀಯ ಶಾಸಕರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಅಧಿಕಾರಿಗಳನ್ನ ನಿಮ್ಮ ಏನು ನೀವು ನೇಮಿಸಿದಂಥ ಏನು ತಗೊಂಬಂಥ ಅಧಿಕಾರಿಗಳಿದ್ದಾರೆ ಇಲ್ಲಿ, ನಿಮ್ಮ ಮಾತೆ ಕೇಳ್ತಾರವರು, ನಮ್ಮ ಮಾತೇನು ಕೇಳಲ್ವಲ್ಲ, ಅವ್ರನ್ನ ತಗೊಳ್ಳಿ. 24 ಗಂಟೆ ಕೆಲಸಕ್ಕೆ ಹಚ್ಚಿ. ನಾಳೆಯಿಂದ ಮೀಟಿಂಗ್ಗಳು ಕನಿಷ್ಠ ಇಷ್ಟು ದಿನ ಅಂತೂ ಮಾಡಿಲ್ಲ, ನಾಳೆಯಿಂದ ಮಾಡೋಕ್ಕೆ ಪ್ರಾರಂಭ ಮಾಡಿ. ಎಷ್ಟು ಮೀಟಿಂಗ್ ಮಾಡಿದ್ದಾರೆ ಶಾಸಕರು ನಾನು ಕೇಳಲಿಕ್ಕೆ ಬಯಸ್ತೇನೆ. ಅತಿವೃಷ್ಟಿ ಆದಂಥ ನಷ್ಟದ ಕುರಿತು ಅಸೆಸ್ಮೆಂಟ್ ಮಾಡೋಕ್ಕೆ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರೆ, ಜವಾಬ್ದಾರಿ ತಗೊಂಡಿದ್ದಾರೆ ಅಂತ ಯಾವತ್ತಾದ್ರೂ ಒಂದು ಮೀಟಿಂಗ್ ಮಾಡಿದ್ರಾ? ಮಾಡಿಲ್ಲ. ಈಗಾದರೂ ಮಾಡ್ತೀರಾ? ಮಾಡಿ. ನಾಳೆ ನಾಡ್ದು ದಿನ ಪ್ರತಿನಿತ್ಯ ಹಗಲು ರಾತ್ರಿ ಮಾಡಿ. ನಿಮ್ಗೆ ನೆನಪಿರ್ಬೋದು, ನಾನು ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಸಭೆ ಮಾಡಿದ್ದೆ, ಗೊತ್ತಿದೆ ನಿಮಗೆ? ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಹಳ್ಳಿಗಳಿಗೆ ಹೋಗಿ ಅತಿವೃಷ್ಟಿ ಆದಂಥ ಸಂದರ್ಭದಲ್ಲಿ ಪ್ರತಿ ಪಂಚಾಯತಿ ಮಟ್ಟದಲ್ಲಿ ಹೋಗಿ ಸಭೆ ಮಾಡಿದ್ದೆ ನಾನು. ಮಾಧ್ಯಮದ ತಗೊಂಡು ಪ್ರತಿ ಗ್ರಾಮ ಪಂಚಾಯತಿನಲ್ಲಿ ಸಭೆ ಮಾಡಿ, ಆ ಹಳ್ಳಿಗಳು ಭೇಟಿಯಾಗೋದು, ಸಭೆ ಮಾಡೋದು, ಹಳ್ಳಿಗಳು ಭೇಟಿಯಾಗೋದು, ಸಭೆ ಮಾಡೋದು, ಪ್ರತಿಯೊಬ್ಬರಿಗೂ ಕೂಡ ಪರಿಹಾರ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದೆ. ರಿವ್ಯೂ ಮಾಡಿದ್ದೆ, ಮೀಟಿಂಗ್ಗಳು ಮಾಡಿದ್ದೆ. ಟೀಕೆ ಮಾಡ್ತಾ ಇಲ್ಲ, ಯಾಕಂದರೆ ಈಗ ರಾಜಕಾರಣ ಮಾಡುವಂಥ ಸಂದರ್ಭನೂ ಅಲ್ಲ. ಈಗ ನಮ್ಮ ರೈತ ಕಷ್ಟದಲ್ಲಿದ್ದಾನೆ, ಅವನಿಗೆ ಸಹಾಯ ಮಾಡ್ಬೇಕು ನಾವೆಲ್ಲರೂ ಸೇರಿ. ಅದಕ್ಕೆ ನಾನು ಆಗ್ರಹ ಮಾಡ್ತೇನೆ. ಒಂದು ವಾರ ನಾನು ಅವತ್ತು ಕೂಡ ಹೇಳಿದ್ದೆ ಮಾಧ್ಯಮ ಸ್ನೇಹಿತರಿಗೆ, ಒಂದು ವಾರದ 4 ದಿವಸದಿಂದ ನಾನು ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಹೇಳಿದ್ದೆ, ನಾನು ಮತ್ತೆ ಇದು ಮುಗಿದ ಮೇಲೆ ಮಾಡ್ತೀನಿ ಅಂತ ಹೇಳಿ.
ನಾನು ಪ್ರವಾಸವನ್ನು ಪ್ರಾರಂಭ ಮಾಡ್ತೇನೆ. ಅಧಿಕಾರಿಗಳ ಪಟ್ಟಿಗಳನ್ನ ಪ್ರತಿ ಗ್ರಾಮ ಪಂಚಾಯತ್ ಮುಂದೆ ಹಚ್ಚಬೇಕು, ಆನ್ಲೈನಲ್ಲಿ ಫೀಡ್ ಆಗಬೇಕು. ಏನಾದರೂ ವ್ಯತ್ಯಾಸಗಳಾಗಿದ್ದರೆ ಆಧಾರ್ ಕಾರ್ಡ್ ನಂಬರು ಅಥವಾ ಇನ್ನೊಂದು ಇನ್ನೊಂದು ಕೆಲವೇನೋ ವ್ಯತ್ಯಾಸಗಳಾದರೆ ಅದನ್ನು ವೆರಿಫಿಕೇಷನ್ ಮಾಡೋಕ್ಕೂ ಕೂಡ ಟೈಮ್ ಇರ್ತದೆ. ಮತ್ತು ಜಿಲ್ಲಾಧಿಕಾರಿಗಳು ಬರಬೇಕಲ್ಲಿ, ತಹಸೀಲ್ದಾರ್ ಹೋಗ್ಬೇಕು ಹಳ್ಳಿಗಳಿಗೆ, ರೈತರ ಹೊಲಕ್ಕೆ ಹೋಗ್ಬೇಕು. ಪ್ರತಿಯೊಬ್ಬ ತಲಾಟಿ, ಪ್ರತಿಯೊಬ್ಬ ಗ್ರಾಮ ಸೇವಕ, ಪ್ರತಿಯೊಬ್ಬ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂತೆ ಎಲ್ಲ ಅಧಿಕಾರಿಗಳು ಹಳ್ಳಿಗಳಲ್ಲಿ ವಾಸ್ತವ್ಯ ಹೂಡಬೇಕು, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಾಸ್ತವ್ಯ ಹೂಡಬೇಕು. ಅಲ್ಲೇ ಇದ್ಕೊಂಡು ಆ ರೈತನಿಗೆ ಸಹಾಯ ಮಾಡ್ತಕ್ಕಂಥ, ಆ ರೈತನಿಗೆ ಸರ್ವೆಗೆ ಮಾಡಿಸಿ ಅವನು ಏನೇನಾಗಿದೆ ಅದನ್ನು ಮಾಡ್ತಕ್ಕಂಥ ಕೆಲಸ ಆಗಬೇಕು. ಅವ್ರೇನು ಹೇಳ್ತಾರೆ, ಇಲ್ಲ ಇನ್ನೂ ನೀರಿದೆ ಹೊಲದಲ್ಲಿ ಕಾಲಿಡೋಕ್ಕಾಗ್ತಿಲ್ಲ, ಇನ್ನೂ 4 ದಿವಸ ಸಮಯ ಬೇಕು ಅಂತ. ಪರವಾಗಿಲ್ಲ, ಇನ್ನೂ 4-5 ದಿವಸ ಸಮಯ, ಇನ್ನೂ ಒಂದು ವಾರ ಬೇಕಿದ್ರೆ ಅವ್ರು ಸಮಯ ತಗೊಳ್ಳಿ. ಒಂದು ವಾರದಲ್ಲಿ ಈ ಕೆಲಸ ಮಾಡಬೇಕು. ಅದನ್ನು ಬಿಟ್ಟು ನಿರ್ಲಕ್ಷ್ಯ ಮಾಡಿದ್ರೆ ನಾನು ಅಧಿಕಾರಿಗಳನ್ನ ಹೊಣೆ ಮಾಡೋದಿಲ್ಲ, ನೇರವಾಗಿ ಶಾಸಕರನ್ನೇ ಹೊಣೆ ಮಾಡ್ತೇನೆ, ಉಸ್ತುವಾರಿ ಸಚಿವರನ್ನ ಹೊಣೆ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಒಬ್ಬೊಬ್ಬ ರೈತನಿಗೆ ಪರಿಹಾರ ಕೊಡದೆ ಬಿಟ್ಟೋದ್ರೆ ಎ.ಎಸ್. ಪಾಟೀಲ್ ನಡಹಳ್ಳಿ ಸುಮ್ಮನೆ ಕೂತ್ಕೊಳ್ಳಲ್ಲ. ಆ ರೈತನಿಗೆ ನ್ಯಾಯ ಕೊಡಿಸೋವರೆಗೆ ನಾನು ಬೀದಿಗಿಳಿದು ಹೋರಾಟ ಮಾಡ್ತೇನೆ. ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ರೈತನಿಗೆ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ.
ಸ್ಥಳೀಯ ಶಾಸಕ ಅಪ್ಪಾಜಿ ನಾಡಗೌಡರು ಚುನಾವಣೆಯಲ್ಲಿ ಮತ ಹಾಕಿದ ಜನಕ್ಕೆ ಕೃತಜ್ಞತೆ ಹೇಳಲು ಕೂಡ ಹೋಗಿಲ್ಲ. ಈಗಲಾದರೂ ಪ್ರತಿ ಹಳ್ಳಿಗಳಿಗೆ ಹೋಗಿ ರೈತರ ಜೊತೆ ಚರ್ಚಿಸಿ ಸಭೆ ಮಾಡಿ ಹಾನಿಗೊಳಗಾದ ಪ್ರದೇಶದ ರೈತರಿಗೆ ಪರಿಹಾರ ಒದಗಿಸಲು ಈ ಮೂಲಕ ಆಗ್ರಹಪಡಿಸುತ್ತೇನೆ ಎಂದು ಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅಕ್ಟೋಬರ್ 6ರಿಂದ ನಡಹಳ್ಳಿ ಪ್ರವಾಸ. ರೈತರಿಗೆ ನ್ಯಾಯವನ್ನು ಒದಗಿಸಲು ಸ್ವತಃ ತಾವೇ ಹೋರಾಟದ ಮುಂದಾಳತ್ವ ವಹಿಸುವುದಾಗಿ ಎಸ್ ಪಾಟೀಲ್ ನಡಹಳ್ಳಿ ಘೋಷಿಸಿದರು. ಅಕ್ಟೋಬರ್ 6 ನಾಲ್ತೋಡ ಹುಬ್ಬಳ್ಳಿ, ಅಕ್ಟೋಬರ್ 7 ಡವಳಗಿ ಹುಬ್ಬಳ್ಳಿ, ಅಕ್ಟೋಬರ್ 8 ಮುದ್ದೇಬಿಹಾಳ ಹುಬ್ಬಳ್ಳಿ ಪ್ರದೇಶಗಳಲ್ಲಿ ನಡಹಳ್ಳಿ ಪ್ರವಾಸ ಮಾಡಲಿದ್ದಾರೆ ಎಂದು ವಿವರಿಸಿದರು. ಹಾನಿ ಪ್ರಮಾಣದ ಕುರಿತು ಗಮನ ಸೆಳೆದ ನಡಹಳ್ಳಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರ ಕರ್ನಾಟಕದ 12 ಜಿಲ್ಲೆಗಳಲ್ಲಿ 10 ಲಕ್ಷ ಹೆಕ್ಟೇರ್ ಬೆಳೆ ಹಾನಿಯಾಗಿದೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಅದರ ಸರಾಸರಿ ಪ್ರಕಾರ ಒಂದು ಜಿಲ್ಲೆಗೆ 80,000 ಹೆಕ್ಟೇರ್ ಆಗುತ್ತದೆ. 8 ವಿಧಾನಸಭಾ ಕ್ಷೇತ್ರಕ್ಕೆ 10,000 ಹೆಕ್ಟೇರ್ ಆಗುತ್ತದೆ. ಆದರೆ ನಮ್ಮ ಮುದ್ದೇಬಿಹಾಳ್ ವಿಧಾನಸಭಾ ಕ್ಷೇತ್ರ ಒಂದರಲ್ಲೇ 1,24,000 ಹೆಕ್ಟೇರ್ ಬೆಳೆ ಹಾನಿಯಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ತಾಳಿಕೋಟೆ ಮತ್ತು ತಿಕೋಟ ಭಾಗದಲ್ಲಿ ಆಗಿದೆ ಎಂದು ಅಂಕಿಅಂಶಗಳನ್ನು ನೀಡಿದರು.
ಕರ್ನಾಟಕದ 12 ಜಿಲ್ಲೆಗಳಲ್ಲಿ 10 ಲಕ್ಷ ಹೆಕ್ಟೇರ್ ಹಾನಿಯಾಗಿದೆ ಅಂತ ಹೇಳಿದರು. ಅಂದ್ರೆ ಒಂದು ಜಿಲ್ಲೆಗೆ ಎಷ್ಟು ಬಂತು? ಒಂದು ಜಿಲ್ಲೆಗೆ ಎಷ್ಟಾಯ್ತು ಅಂದಾಜು? 80,000 ಹೆಕ್ಟೇರ್. ಅದನ್ನು ನೀವು 8 ವಿಧಾನಸಭಾ ಕ್ಷೇತ್ರ ಕೊಡ್ದಾಕ್ರಿ ಎಷ್ಟಾಯಿತು? 10,000 ಹೆಕ್ಟೇರ್. 10,000 ಹೆಕ್ಟೇರ್ ಅಂದರೆ ಎಷ್ಟು ಎಕರೆ ಆಯಿತು? 25,000 ಎಕರೆ.
ಬಟ್ ಒಟ್ಟು ಕ್ಷೇತ್ರ ಎಷ್ಟಿದೆ? ನಾನು ಬರೀ ನಮ್ಮದು ಒಂದು ವಿಧಾನಸಭಾ ಕ್ಷೇತ್ರದ್ದು 1,24,000 ಹೆಕ್ಟರ್. ಅವ್ರು ಹೇಳೋದೆಷ್ಟು? 10,000 ಹೆಕ್ಟರ್. ನಮ್ಮ ನಾಶ ಆಗಿರೋದೆಷ್ಟು? 80%. 100ಕ್ಕೆ 80% ಅಂತೂ ನಾಶ ಆಗಿದೆ, ಕಣ್ಣಿಗೆ ಕಾಣ್ತಾ ಇದೆ. ಕನಿಷ್ಠ 1 ಲಕ್ಷ ಹೆಕ್ಟರ್ ಪ್ರದೇಶ ನಾಶ ಆಗಿದೆ. 1 ಲಕ್ಷ ಹೆಕ್ಟರ್ ಪ್ರದೇಶ ಅಂದರೆ ಎಷ್ಟಾಯಿತು? ಸುಮಾರು 2.5 ಲಕ್ಷ. ಅದರಲ್ಲಿ ಆಯ್ತಪ್ಪ, ದಿಬ್ಬಿ ಮೇಲೆ ಏನೋ ಬೆಳೆದದ್ದು ಉಳ್ಕೊಂಡದೆ ಅಂತ ಅನ್ಕೊಂಡ್ರು ಅದು 50% ನಾಶ ಆಗಿತ್ತ. ಕನಿಷ್ಠ 1.5 ಲಕ್ಷ ಎಕರೆ ಭೂಮಿ ಅಂತೂ ನಾಶ ಆಗಿದೆ ಇಲ್ವ? ಆದ್ರೆ ಅವ್ರು ಹೇಳ್ತಾ ಇರೋದೇನು, ಇಂಡೈರೆಕ್ಟಾಗಿ ಸಂದೇಶ ಕೊಡ್ತಾ ಇದ್ದಾರೆ ಸರ್ವೆ ಮಾಡೋರಿಗೆಲ್ಲ ಎಷ್ಟು ತೋರಿಸ್ಬೇಕು ಅಂತ.
ಹೋರಾಟದ ಯಶಸ್ಸು. ಈ ಸಂದರ್ಭದಲ್ಲಿ ನಡಹಳ್ಳಿಯವರು ತಮ್ಮ ಹೋರಾಟದ ಫಲವಾಗಿ ಕುಂಚುಗನೂರು ಗ್ರಾಮದಲ್ಲಿ ಮೊಸಳೆ ದಾಳಿಗೆ ಬಲಿಯಾದ ರೈತನ ಕುಟುಂಬಕ್ಕೆ 20 ಲಕ್ಷ ಪರಿಹಾರ ದೊರಕಿಸಿಕೊಟ್ಟಿರುವುದನ್ನು ನೆನಪಿಸಿದರು. ಜೊತೆಗೆ ಡೋಣಿ ನದಿಯಲ್ಲಿ ಮೃತಪಟ್ಟ ಯುವಕ ಸಂತೋಷ್ ಹಡಪದವರ ಶವವನ್ನು ಅಧಿಕಾರಿಗಳ ಮೇಲೆ ಒತ್ತಡ ಹೇರಿ ಹುಡುಕಿಸಿಕೊಡಲಾಯಿತು. ಜೀವಹಾನಿ ಆಗಿಲ್ಲವೆಂದು ಹೇಳಿಕೆ ನೀಡಿದ ಸಚಿವರು ಅಥವಾ ಸ್ಥಳೀಯ ಶಾಸಕರು ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಲಿಲ್ಲವೆಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಬಿಜೆಪಿ ಪಕ್ಷದ ಮುಖಂಡರುಗಳಾದ ಶಂಕರಗೌಡ ಶಿವನ್ಗಿ, ಗಿರೀಶ್ ಗೌಡ ಪಾಟೀಲ್ ಹಿರೇಮುರಾಳ್, ಅಶೋಕ್ ರಾಠೋಡ್, ಮದ್ದಾನ್ ಸ್ವಾಮಿ ಹಿರೇಮಠ್, ಹರೀಶ್ ನಾಟಿಕರ್, ನಾಗೇಶ್ ಕವಡಿಮಟ್ಟಿ, ಸಂಜಯ್ ಬಾಗೇವಾಡಿ, ರೇಖಾ ಕೊಂಡುಗುಳಿ ಮುಂತಾದವರು ಭಾಗವಹಿಸಿದ್ದರು.
ನಾನು ಮಾಡ್ತೇನೆ. ತಮ್ಮ ಮುಖಾಂತರ ರೈತರಿಗೆ ವಿನಂತಿ ಮಾಡ್ತೇನೆ, ಯಾರು ಧೈರ್ಯ ಕಳ್ಕೊಬೇಡಿ, ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋದು ಇನ್ನೊಂದು ಇನ್ನೊಂದು ಇಂಥ ಸಾಹಸಗಳಿಗೆ ಕೈ ಹಾಕ್ಲಿಕ್ಕೆ ಹೋಗಬೇಡಿ. ಭಾರತೀಯ ಜನತಾ ಪಕ್ಷ ನಿಮ್ಮ ಪರವಾಗಿದೆ. ನಾವೆಲ್ಲರೂ ಕೂಡ ನಿಮ್ಮ ಪ್ರತಿಯೊಬ್ಬರಿಗೂ ಕೂಡ ಪರಿಹಾರ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ನಾವು ಮಾಧ್ಯಮದ ಮುಖಾಂತರ ಆಗಲಿ, ವಿಡಿಯೋ ಮುಖಾಂತರ ಆಗಲಿ, ಹಳ್ಳಿಗಳು ಬಂದಾಗ ನಿಮಗೇನು ನಾವು ಸೂಚನೆಗಳು ಕೊಡ್ತೇವೆ ಅದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ ನಿಮ್ಮ ನಾಶ ಆದಂಥ ಬೆಳೆಗಳು ಸರ್ವೆ ಆಗ್ತಕ್ಕಂಥದ್ದಕ್ಕೆ ಯಾವುದೇ ಕಾರಣಕ್ಕೂ ಸರ್ವೆ ಆಗುವವರೆಗೆ ಅಧಿಕಾರಿಗಳನ್ನ ಬಿಡಬೇಡಿ, ಅವರಿಂದ ಬೆನ್ನತ್ತಿ ಸರ್ವೆ ಮಾಡಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.